ನಮಸ್ಕಾರ, ಇದು G B H sixty three update channel. ನಾನು ನಿಮ್ಮ ಜಿ ಬಿ ಹಾವೇರಿ. ನಾನು ಇವತ್ತು ಹಾವೇರಿಗೆ ಬಂದಿದ್ದೆ. ಹಾವೇರಿಯಲ್ಲಿರ್ತಕ್ಕಂಥ ಒಂದು ಪ್ರಾಚೀನ ದೇವಸ್ಥಾನ ಶ್ರೀ ಸಿದ್ದೇಶ್ವರ ದೇವಸ್ಥಾನ. ಸಿದ್ದೇಶ್ವರ ಅಥವಾ ಸಿದ್ದೇಶ್ವರ ಎಂದು ಉಚ್ಚರಿಸಲಾಗಿದೆ. ಸ್ಥಳೀಯವಾಗಿ ಪುರದ ಸಿದ್ದೇಶ್ವರ ಎಂದು ಕರೆಯುತ್ತಾರೆ. ಭಾರತದ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ಹಾವೇರಿಯಲ್ಲಿದೆ. ಇದನ್ನು ಹನ್ನೆರಡನೇ ಶತಮಾನದ ಪಾಶ್ಚಿಮಾತ್ಯ ಚಾಲುಕ್ಯ ಕಲೆಯ ಅಲಂಕೃತ ಉದಾಹರಣೆ ಎಂದು ಪರಿಗಣಿಸಲಾಗಿದೆ ಮತ್ತು ಅದರಲ್ಲಿ ಅಸ್ತಿತ್ವದಲ್ಲಿರುವ ಹಿಂದೂ ದೇವತೆಗಳ ಅನೇಕ ಸಡಿಲ ಶಿಲ್ಪಗಳಿಗೆ ಹೆಸರುವಾಸಿಯಾಗಿದೆ. ಆದಾಗ್ಯೂ ದೇವಾಲಯದ ಆರಂಭಿಕ ಪವಿತ್ರೀಕರಣವು ಹನ್ನೊಂದನೆಯ ಶತಮಾನದ ಉತ್ತರಾರ್ಧದಲ್ಲಿ ಎಂದು ಶಾಸನ ಪುರಾವೆಗಳು ಸೂಚಿಸುತ್ತವೆ. ದೇವಾಲಯದ ಒಂದು ರೋಮಾಂಚನಕಾರಿ ಅಂಶವೆಂದರೆ ಅದು ಪೂರ್ವದಲ್ಲಿ ಉದಯಿಸುತ್ತಿರುವ ಸೂರ್ಯನನ್ನು ಎದುರಿಸುವ ಬದಲು ಪಶ್ಚಿಮಕ್ಕೆ ಮುಖ ಮಾಡಿದೆ. ಚಾಲುಕ್ಯ ನಿರ್ಮಾಣಗಳಲ್ಲಿ ಒಂದು ಮಾನದಂಡ ದೇವಾಲಯವಾಗಿ ಬಳಸಲಾಗಿದ್ದರೂ ಹೆಚ್ಚಿನ ಶಿವನ ಶಿಲ್ಪಗಳು ಅವನು ಧ್ಯಾನ ಮಾಡುತ್ತಿರುವುದನ್ನು ಗಮನಿಸಲಾಗಿದೆ. ಅವನು ತನ್ನ ಬಗ್ಗೆ ಧ್ಯಾನ ಮಾಡು ಶಿವನ ಧ್ಯಾನ ಮಾಡುವ ಈ ಸಿದ್ದೇಶ್ವರನಿಗೆ ಬೇಡಿಕೊಂಡ್ರೆ ತಾವು ಅಂದುಕೊಂಡ ಕಾರ್ಯಗಳು ಯಶಸ್ವಿ ಆಗುತ್ತವೆ ಎನ್ನುವ ಭಾವನೆಯಿಂದ ಬಹುಜನ ಭಕ್ತರು ಸುತ್ತಮುತ್ತಲಿನಿಂದ ಈ ದೇವಸ್ಥಾನಕ್ಕೆ ಬರುತ್ತಾರೆ. ಹೀಗೆ ನಮ್ಮ ಹಿಂದೂ ದೇವಾಲಯಗಳನ್ನು ನೋಡಿದಾಗ ನಿಜವಾಗಲೂ ತುಂಬ ಸಂತೋಷವಾಗುತ್ತದೆ. ಹೀಗೆ ನಮ್ಮ ಪುರಾತತ್ವ ಇಲಾಖೆ ಈ ದೇವಸ್ಥಾನವನ್ನು ತುಂಬ ಅಚ್ಚುಕಟ್ಟಾಗಿ ಇಟ್ಟಿದ್ದನ್ನು ನೋಡಿ ಇದರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸಿ ನಮ್ಮ ಪ್ರೇಕ್ಷಕರಿಗೆ ಇದನ್ನು ತಿಳಿಸಲು ಉತ್ಸಾಹದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ನಾನು ನಮ್ಮ ಸ್ನೇಹಿತರು ಡಾಕ್ಟರ್ ಕಮ್ಮಾರ್ ಅವರನ್ನ ಭೇಟಿಯಾಗಲು ಹಾವೇರಿಗೆ ಬಂದಾಗ ಈ ಒಂದು ದೇವಸ್ಥಾನದ ನೆನಪಾಗಿ ನಾವಿಬ್ಬರು ಬಂದು ಈ ದೇವಸ್ಥಾನದ ಚಿತ್ರೀಕರಣ ಮಾಡಿದ್ದೇವೆ. ನಮಸ್ಕಾರ, ಇದು ನಿಮ್ಮ G B H sixty three update channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ, ನಮ್ಮ ಅಜಯ್ ಅಜಯ್ ಹಿರೇಮಠ ಅಂತ. ಇದು ಹಾವೇರಿ ಪುರಸಿದ್ದೇಶ್ವರ ದೇವಾಲಯ. ಇದು ಬಾದಾಮಿ ಚಾಲುಕ್ಯರ ಕಾಲದಾಗಿದ್ದು ಹನ್ನೊಂದನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಬಂದ್ಬಿಟ್ಟು ಶಿವ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನವಿರುವುದು. ಅದೇ ತೆರನಾಗಿ ಇಲ್ಲಿ ನಾವು ಭುವನೇಶ್ವರಿ ದೇವಿ ಅಂತ ಇಲ್ಲಿ ಕೆತ್ತನೆ ಆಗಿರ್ತಕ್ಕಂಥದ್ದು. ಇದು ಜಕಣಾಚಾರ್ಯ ಕಟ್ಟಡ. ಇಲ್ಲಿ ಮಹಾಶಿವರಾತ್ರಿ ಮತ್ತು ಯುಗಾದಿ ಒಮ್ಮೆಗೆ ಜಾತ್ರೆ ಆಗಿರ್ತದೆ.
ಈ ದೇವಸ್ಥಾನ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಒಳಗಿರ್ತಕ್ಕಂಥದ್ದು. ಅವರೇ ಕಾರ್ಯನಿರ್ವಹಿಸ್ತಾರೆ ಇಲ್ಲೆಲ್ಲ. ಪಾರ್ಕಿಂಗ್ ಎಲ್ಲ ಅವ್ರದೇ ಮೇಂಟೆನೆನ್ಸ್. ಇದು ದೇವಸ್ಥಾನದ ಪೂಜೆ ಮತ್ತು ಜಾತ್ರಾ ಮಹೋತ್ಸವ ಕಮಿಟಿ ಮಾಡ್ತಾ ಇದ್ದಾರೆ. ಇದು ಬಾದಾಮಿ ಚಾಲುಕ್ಯರ ಕಟ್ಟಡ ಕಾಲದೊಳಗೆ ಆಗಿರ್ತಕ್ಕಂಥದ್ದು ಹನ್ನೊಂದನೇ ಶತಮಾನದಲ್ಲಿ. ಇದು ಜಕಣಾಚಾರ್ಯ ಕಟ್ಟಡ ಒಂದೇ ರಾತ್ರಿ ಒಳಗೆ ಇದು ಸ್ಥಾಪನೆ ಆಗಿದ್ದು. ಅದೇ ಪ್ರತಿ ವರ್ಷ ಇದ್ರದ್ದೇನು ವಿಶೇಷಪ್ಪ ಅಂದ್ರೆ ಪ್ರತಿ ವರ್ಷ ಒಂದು ಅಕ್ಕಿ ಕಾಳಷ್ಟು ಕೆಳಗಡೆ ಹೋಗುತ್ತೆ ಇದು ದೇವಸ್ಥಾನ. ಪ್ರತಿ ವರ್ಷನೂ ಒಂದು ಅಕ್ಕಿ ಕಾಳಷ್ಟು ಕೆಳಗಡೆ ಹೋಗ್ತದೆ. ಅದೇ ತೆರನಾಗಿ ಇಲ್ಲಿ ಭಕ್ತರು ಬಹಳ ಜನ ಬರ್ತಾರೆ. ಇಲ್ಲಿ ಶಿವನ ಆರಾಧಕರು ಇರ್ತಕ್ಕಂಥದ್ದು. ಇಲ್ಲಿ ದೇವರಲ್ಲಿ ಏನೋ ವರ ಬೇಡ್ಕೊಂಡ್ರು ಅದು ಸಿದ್ಧಿ ಆಗ್ತದೆ ಅಂತ ಒಂದು ಜನರ ಒಂದು ವಾಡಿಕೆ ಆಗಿರ್ತದೆ.
ಇದು ಪುರಸಿದ್ದೇಶ್ವರ ಅಂತಂದು ಇದು ಓಣಿ ಏನಿದೆಯಲ್ಲ, ಇದು ಪುರದ ಓಣಿ. ಇದು ಪೂರ ಇದು ಪುರದ ಓಣಿ ಇರೋದ್ರಿಂದ ಇದು ಪುರಸಿದ್ದೇಶ್ವರ ಅಂತ ಇಟ್ಟಿದ್ದಾರೆ ಇದನ್ನ. ಇದು ಪೂರ ಕಮ್ಮಿ ಅಂದ್ರೂ ಒಂದು ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಇದೆ ಇದು ಪುರದ ಓಣಿ ಪೂರ ಏನಿದೆ ಅಲ್ಲ ಅದು. ಅದರಿಂದ ಇದು ಪುರಸಿದ್ದೇಶ್ವರ. ನೀವು ಯಾವುದೇ ಊರಲ್ಲಿ ಹೋದರೂ ನಿಮ್ಗೇನಿದೆ ಅಲ್ಲ, ಅದದು ಒಂದು ಓಣಿಯಲ್ಲಿದ್ದಿದ್ದು ಓಣಿಯಲ್ಲೇ ದೇವಸ್ಥಾನ ಇರುತ್ತೆ. ಅದು ಹೆಸರು ಹಾನಗಲ್ಲಲ್ಲಿ ಆಗಲಿ, ನಮ್ಮ ಎಲ್ಲೇ ಹೋದರೂ ಈ ದೇವಸ್ಥಾನ ಇದ್ದೇ ಇರುತ್ತೆ ಪೂರ ಇದು.